ಏನ್ರಿ ಇಡೀ ದೇಶದಲ್ಲಿ 99 ಸೀಟ್ ಗೆದ್ಕೊಂಡ್ರು ಹೈಕಮಾಂಡ್, ಯಾವ ಹೈಕಮಾಂಡ್ ರೀ ಅದು? ಆದರೆ ಹಿಂದೆ ಇದ್ದಿದ್ದಕ್ಕಿಂತ ಪರವಾಗಿಲ್ಲ, ಆದ್ರೆ ನಾವು ರಾಜ್ಯದಲ್ಲಿ 136 ಸೀಟ್ ಗೆದ್ಕೊಂಡು ನಾವು ಅಧಿಕಾರ ಹಿಡ್ದಿದ್ರಿ. ನಮಗಿಲ್ಲಿ ಸಿದ್ದರಾಮಯ್ಯನೇ ಹೈಕಮಾಂಡು, ನಮಗಿಲ್ಲಿ DK ಶಿವಕುಮಾರೇ ಹೈಕಮಾಂಡು. ಹೀಗಿರೋ ಕಾಂಗ್ರೆಸ್ಸಲ್ಲಿ ಹೈಕಮಾಂಡ್ ಮಾತನ್ನು ಯಾರು ಸ್ವಾಮಿ ಕೇಳ್ತಾರೆ? ಸುಮ್ಮನೆ ಇವರೆಲ್ಲ ಬಿಡ್ತಾ ಇರೋದೊಂದೇ ರೀಲು. ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದ್ದಾರೆ ಸಿದ್ದರಾಮಯ್ಯ, ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದ್ದಾರೆ mallikarjun kharge, ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದ್ದಾರೆ DK Shivakumar. ಅಂದರೆ ಇಡೀ ಕಾಂಗ್ರೆಸ್ ಡ್ಯಾಮೇಜ್ ಆಗ್ತಾ ಇದೆಯಾ? CM DCM ಹೇಳಿಕೆಯಿಂದ ಕಾಂಗ್ರೆಸ್ಗೆ ಡ್ಯಾಮೇಜ್ ಆಗ್ತಾ ಇದೆ. ಈ ಕಾರಣಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬಿಸಿ ಮುಟ್ಟಿಸುವಂಥ ಕೆಲಸ ಮಾಡ್ತಾ ಇದೆ. ಈ ಬಿಸಿ ಮುಟ್ಟಿಸೋ ಕೆಲಸ ನಿಜಕ್ಕೂ ವರ್ಕ್ ಆಗುತ್ತಾ? ಬಿಸಿ ಯಾರಿಗೆ ಮುಟ್ಬೋದು? ಕಾಂಗ್ರೆಸ್ಸಲ್ಲಿ ಹೈಕಮಾಂಡನ್ನು ಗಣನೆಗೆ ತಗೊಳ್ಳುವಂಥವ್ರು ಇದ್ದಾರಾ? ಕಾಂಗ್ರೆಸ್ಸಲ್ಲಿ ಹೈಕಮಾಂಡ್ ಅಂದರೆ ಟೆನ್ಷನ್ ಮಾಡ್ಕೋತಾರ? ಖಂಡಿತ ಇಲ್ಲ. ಯಾವ ಶಾಸಕರು ಯಾವ ಸಚಿವರಿಗೂ ಕೂಡ ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ಬಗ್ಗೆ ಟೆನ್ಷನ್ನೇ ಇಲ್ಲ. ಯಾಕಂದರೆ ಏನ್ರಿ ಹೈಕಮಾಂಡು, ನಾವು ಅವ್ರಿಗೆ ಇಲ್ಲಿಂದ 9 ಸೀಟ್ ಗೆಲ್ಸ್ಕೊಟ್ಟಿದ್ದೀವಿ, ಅವರೊಂದು 90 ಗೆದ್ದಿದ್ದಾರೆ. ಇನ್ನೇನ್ರಿ ಇಡೀ ದೇಶದಲ್ಲಿ 99 ಸೀಟ್ ಗೆದ್ಕೊಂಡ್ರು ಹೈಕಮಾಂಡ್, ಯಾವ ಹೈಕಮಾಂಡ್ ರೀ ಅದು? ಆದರೆ ಹಿಂದೆ ಇದ್ದಿದ್ದಕ್ಕಿಂತ ಪರವಾಗಿಲ್ಲ, ಆದ್ರೆ ನಾವು ರಾಜ್ಯದಲ್ಲಿ 136 ಸೀಟ್ ಗೆದ್ಕೊಂಡು ನಾವು ಅಧಿಕಾರ ಹಿಡ್ದಿದ್ರಿ. ದೇಶದಲ್ಲಿ ಅಧಿಕಾರ ಹಿಡ್ದಿದ್ರೆ ಹೈಕಮಾಂಡ್ ಮಾತನ್ನು ಕೇಳ್ಬೋದಾಗಿತ್ತಪ್ಪ ನಾವು. ನಮಗಿಲ್ಲಿ ಸಿದ್ದರಾಮಯ್ಯನೇ ಹೈಕಮಾಂಡು, ನಮಗಿಲ್ಲಿ DK ಶಿವಕುಮಾರೇ ಹೈಕಮಾಂಡು. ನಮ್ಗೆ ಯಾವ rahul gandhi, ಯಾವ ಮಲ್ಲಿಕಾರ್ಜುನ್ ಖರ್ಗೆನೂ ಹೈಕಮಾಂಡ್ ಅಲ್ಲ. ಇನ್ನು mallikarjun kharge ಯಾರು ಹೇಳಿ? mallikarjun kharge ನಮ್ಮವರು. ಅಂದರೆ ಈ ನಮ್ಮ ಮನೆಯವರು, ನಮ್ಮಪ್ಪನೋ ನಮ್ಮ ಚಿಕ್ಕಪ್ಪನೋ ನಮ್ಮದೇ ಸ್ಕೂಲಲ್ಲಿ ಹೆಡ್ ಮಾಸ್ಟರ್ ಆಗಿದ್ರೆ ಹೆಂಗಿರುತ್ತೆ ಹೇಳಿ? ಆ ರೀತಿ, ಅಯ್ಯೋ ನನಗೇನು ಅವ್ರು ಹೊಡಿತಾರೆ, ನನ್ನನ್ನು ಅವ್ರು ಹೆಂಗಿದ್ರು ಸೇವ್ ಮಾಡ್ತಾರೆ. ಈ ಥರ ಕಾಂಗ್ರೆಸ್ಸಲ್ಲಿ ಇನ್ನೇನು ಬಿಸಿ ಮುಟ್ಸೋದು, ಇನ್ನೇನು ಬಿಸಿ ತಟ್ಟೋದು? ಈ ಕಾಂಗ್ರೆಸ್ಸು ಈಗ ಕಂಗೆಟ್ಟಿದೆ. ಕಾರಣ ಏನು ಅಂತ ಹೇಳಿದರೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗಿದ್ದು, ಹಾಲಿನ ಬೆಲೆಯನ್ನು ಹೆಚ್ಚು ಹಾಲು ಕೊಡ್ತೀವಿ ಅಂತ ಹೇಳಿ ಏರಿಕೆ ಮಾಡಿದ್ದು, ಹಾಗೆ ಇನ್ನೂ ಕೂಡ ಬಹಳ ಮುಖ್ಯವಾಗಿ ಗೃಹಲಕ್ಷ್ಮಿ 2 ತಿಂಗಳಿಂದ ಬಹುತೇಕ ಮಹಿಳೆಯರಿಗೆ ತಲುಪಿನೇ ಇಲ್ಲ, ಕಾಯ್ತಾ ಇದ್ದಾರೆ. ಹೀಗಿರೋ ಕಾಂಗ್ರೆಸ್ಸಲ್ಲಿ ಹೈಕಮಾಂಡ್ ಮಾತನ್ನು ಯಾರು ಸ್ವಾಮಿ ಕೇಳ್ತಾರೆ? ಸುಮ್ಮನೆ ಇವರೆಲ್ಲ ಬಿಡ್ತಾ ಇರೋದೊಂದೇ ರೀಲು. ಹೈಕಮಾಂಡ್ ನೋಟಿಸ್ ಕಳಿಸುತ್ತೆ, ಶೋಕಾಸ್ ನೋಟಿಸ್ ಜಾರಿ ಮಾಡುತ್ತೆ, ಶಿಸ್ತು ಸಮಿತಿ ಮುಂದೆ ಹೋಗ್ಬಿಟ್ಟು ಕಾರಣ ಕೊಡಬೇಕಾಗತ್ತೆ. ಏನೂ ಆಗಲ್ಲ. ಯಾರು DCM 4-5 ಜನ ಆಗಬೇಕು ಅಂತ ಯಾರ್ಯಾರೆಲ್ಲ ಮಾತಾಡಿದ್ರೋ, satish jarakiholi ಅಂತವರು, ಇಲ್ಲ KN Rajanna ಅಂತವರು, ಇಲ್ಲ ಜಮೀರ್ ಅಂತವರು, ಇವರಿಗೆಲ್ಲ ಯಾರ್ರೀ ಹೈಕಮಾಂಡು? ರಾಜಣ್ಣ ಹೇಳ್ತಾರೆ, ಏನು ನನ್ನನ್ನು ಗೆಲ್ಸೋದಕ್ಕೆ ಮಧುಗಿರಿಲಿ ಯಾರು ದುಡ್ಡು ಕೊಟ್ಟರು? ನಾನು ಗೆದ್ದು ಬಂದಿದ್ದು, ನನ್ನ ಸ್ವಂತ ಬಲದ ಮೇಲೆ ಗೆದ್ದು ಬಂದಿದ್ದು ಕಾಂಗ್ರೆಸ್ ಚಿಹ್ನೆ ಅಲ್ಲ, ನಾನು BJPಗೆ ನಿಂತರೂ ಗೆಲ್ತಿದ್ದೆ, JDSಗೆ ಹೋಗಿ ನಿಂತರೂ ಗೆಲ್ತಿದ್ದೆ. satish jarakiholi ಹೇಳ್ತಾರೆ, ಯಾರ್ರೀ ಯಮಕನ್ ಮರಡಿಲಿ ಗೆಲ್ಸಿರೋದು? ಕಾಂಗ್ರೆಸ್ನವ್ರು ಯಾರು ಬಂದು ಗೆಲ್ಸಿದ್ರ? ಸಾವ್ಕಾರ್ಗೆ ಓಟ್ ಹಾಕಿರೋ ಜನ ಸತೀಶ್ ಜಾರಕಿಹೊಳಿಗೆ ಓಟ್ ಹಾಕಿರೋದು. ಏನು ಚಿಕ್ಕೋಡಿ ಗೆಲ್ಲೋದಕ್ಕೆ ಪ್ರಿಯಾಂಕಾ ಜಾರಕಿಹೊಳಿ ಗೆಲ್ಸೋದಕ್ಕೆ ಕಾಂಗ್ರೆಸ್ದೇನಿತ್ತು ಕೊಡುಗೆ? ಕಾಂಗ್ರೆಸ್ ಓಟ್ ಏನಾದರೂ ಬಂದಿದೆ ಅಂತಂದರೆ ಅದು ನನ್ನಿಂದ ಬಂದಿದೆ. satish jarakiholi ಮಗಳು ಅಂತ ಪ್ರಿಯಾಂಕಾ ಜಾರಕಿಹೊಳಿ ಗೆಲ್ಸಿರೋದಿಲ್ಲ ಅಂದರೆ ಮೋದಿ ಅನ್ನೋ ಅಲೆನ ತಡೆದು ಗೆಲ್ಲೋಕೆ ಸಾಧ್ಯ ಆಗಿದ್ದು ಅದು ಸತೀಶ್ ಜಾರಕಿಹೊಳಿಯಿಂದ. KN Rajanna ಹೇಳ್ತಾರೆ, ಹಾಸನದಲ್ಲಿ ನಾನು ಗೆಲ್ಸಿದ್ದೀನಿ ಲೋಕಸಭೆನ ಅಂತ ದೇವೇಗೌಡ, ನರೇಂದ್ರ ಮೋದಿ ಇಂಥ ಅಲೆನೆ ತಡೆದು ಗೆಲ್ಸಿದ್ದೀನಿ ಅಂತ ಹೇಳಿದ್ರೆ ನನಗೂ ಪಕ್ಷದಲ್ಲಿ ಕೇಳೋದಕ್ಕೆ ನನಗೂ ಅರ್ಹತೆ ಇದೆ ರೀ. ಯಾವ ಹೈಕಮಾಂಡು? ಯಾವ ಹೈಕಮಾಂಡು? mallikarjun kharge ಅವರು AICC ಅಧ್ಯಕ್ಷರು, ಅವ್ರು ನಮ್ಮ ರಾಜ್ಯದವರು, ನಮ್ಗೆ ಹೆಮ್ಮೆ ಇದೆ. ಹಾಗಂತೇಳಿ ನಮ್ಮ ಹಕ್ಕನ್ನು ನಾವು ಕೇಳಬಾರ್ದ? ಯಾರನ್ನೇ ಕೇಳಿ, ಕಾಂಗ್ರೆಸ್ಸಲ್ಲಿ ಹೈಕಮಾಂಡ್ ಅಂತ ಇದೆ, ಆದರೆ ಆ ಹೈಕಮಾಂಡ್ ಕೊಡುವಂಥ ಸೂಚನೆಗಳು, ಆ ಹೈಕಮಾಂಡ್ ಕೊಡುವಂಥ ನಿರ್ದೇಶನಗಳಿಗೆ ಇಲ್ಲಿ ಬೆಲೆ ಇದೆಯಾ? ಅದು ಪ್ರಶ್ನೆ. ನಮ್ಮ ರಾಜ್ಯದಲ್ಲಿ ಅಂದರೆ ಕಾಂಗ್ರೆಸ್ಸಿಗರಿಗೆ ಒಂದಷ್ಟು ಬೆಂಬಲಿಗರಿಗೆ ಸಿದ್ದರಾಮಯ್ಯ ಅವರೇ ಹೈಕಮಾಂಡು, ಒಂದಷ್ಟು ಬೆಂಬಲಿಗರಿಗೆ DK Shivakumar ಅವರೇ ಹೈಕಮಾಂಡ್, ಅವ್ರವ್ರ ಬೆಂಬಲಿಗರಿಗೆ. ಈಗ ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜು ಅವರು DK Shivakumar ಏನು ಹೇಳಿದ್ರು ಮಾಡ್ತಾರೆ. ರಂಗನಾಥ್, ಕುಣಿಗಲ್ ಶಾಸಕ KH Ranganath, doctor Ranganath ಅವರು DK Shivakumar ಆಪ್ತರವರು, ವಿಧಾನಸಭೆಯಲ್ಲಿ DK Shivakumar ಪರವಾಗಿ ದನಿ ಎತ್ತಾರೆ, ಅವ್ರು ಏನು ಬೇಕಾದರೂ ಮಾತಾಡ್ತಾರೆ, ಸಿದ್ದರಾಮಯ್ಯನವ್ರನ್ನ ಎದುರಾಕೊಳ್ಳೋಕೆ ರೆಡಿ. ಇನ್ನು ಭಾಳಷ್ಟು ಜನ ಸಿದ್ದರಾಮಯ್ಯನವ್ರ ಆಪ್ತರು ಎಷ್ಟೋ ಶಾಸಕರಿದ್ದಾರೆ, ಅವರು ಕೂಡ ಯಾವ ಮಟ್ಟಕ್ಕೆ ಬೇಕಾದರೂ ಹೋಗಿ ಸಿದ್ದರಾಮಯ್ಯನವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ರೆಡಿ ಇದ್ದಾರೆ. ಪಾಪ ಸಿದ್ದರಾಮಯ್ಯನವರು ಈ ಶಾಸಕರ, ಈ ಸಚಿವರುಗಳ ಒಂದಷ್ಟು ಏನು ಆರೋಪ ಪ್ರತ್ಯಾರೋಪ ಭಿನ್ನಾಭಿಪ್ರಾಯದ ನಡುವೆ ನಾವು ಶಾಸಕರನ್ನು ಭೇಟಿ ಆಗ್ತೀವಿ ಅಂದರೆ ಪ್ರತಿ ಬುಧವಾರ ಅದಕ್ಕಾಗಿ ಮೀಸಲಿಡ್ತಾ ಇದ್ದೀವಿ, ಹಾಗಾಗಿ ಇನ್ನು ಮುಂದೆ ಗುರುವಾರ, ಪ್ರತಿ ಗುರುವಾರ ಶಾಸಕರನ್ನು ಭೇಟಿ ಮಾಡ್ತೀನಿ, ಅವ್ರಿಗೆ ಸಮಾಧಾನ ಪಡಿಸೋಣ, ಅವ್ರನ್ನ ಸಮನ್ವಯಕ್ಕೆ ತರೋಣ, ಯಾಕಪ್ಪ ಈ ವಿರೋಧಗಳು ಅಂಥೇಳಿ ಅವ್ರನ್ನ ಸಮಾಧಾನ ಪಡಿಸೋದಕ್ಕೆ ಸಿದ್ದರಾಮಯ್ಯ ಹೊರಡ್ತಾ ಇದ್ದಾರೆ. ಇಲ್ಲಿ ಕಾಂಗ್ರೆಸ್ಸು ಬಹಳ ಬಹಳ ಹಿನ್ನಡೆಯನ್ನು ಅನುಭವಿಸ್ತಾ ಇದೆ. ಸರ್ಕಾರವಾಗಿ ಗ್ಯಾರಂಟಿಗಳನ್ನು ಏನು ಕೊಡ್ತೋ ಆ ಗ್ಯಾರಂಟಿಗಳನ್ನು ಈಗಾಗಲೇ ಜನ ತಗೋತಾ ಇದ್ರೂ ಕೂಡ ಅದರ ಬಗ್ಗೆ ಒಲವನ್ನು ತೋರಿಸ್ತಾ ಇಲ್ಲ. ನೀವು ಗ್ಯಾರಂಟಿ ಕೊಡ್ತಾ ಇದ್ದೀರಾ, ಎಲ್ಲಿಂದ ಕೊಡ್ತಾ ಇದ್ದೀರಾ? ನಮ್ಮದೇ ದುಡ್ಡು ತೆಗೆದು ನಮಗೆ ಕೊಡ್ತಾ ಇದ್ದೀರಾ ತಾನೇ, ಇನ್ನೇನು ನಿಮ್ಮನೆಯಿಂದ ಕೊಡ್ತಾ ಇದ್ದೀರಾ? ನೀವು ನೂರಾರು ಕೋಟಿ ಕೊಳ್ಳೆ ಹೊಡೆದಿದ್ದೀರಾ, ಅದೇ ನಿಮ್ಮನೆ ದುಡ್ಡು ಏನಾದ್ರು ಕೊಡ್ತಾ ಇದ್ದೀರೇನಪ್ಪ? ನಮ್ಮ ನಮ್ಮ ತಾಲೂಕುಗಳಲ್ಲಿ ನಿಮ್ಮ ನಿಮ್ಮ ಮನೆಗಳು ಬಂಗ್ಲೆಗಳನ್ನು ನೋಡಿದ್ದೀವಿ, ಹತ್ತಾರು ಕೋಟಿಗೆ ನೂರಾರು ಕೋಟಿಗಿದ್ದೀರಾ. ನಾವು ನೋಡಿದರೆ 10 ರೂಪಾಯಿ 100 ರೂಪಾಯಿ ಕೈ ಚಾಚ್ತಾ ಇದ್ದೀವಿ. ನಮ್ಗೆ ಎಲ್ಲಿಂದ ಕೊಡ್ತಾ ಇದ್ದೀರಾ? ಸರ್ಕಾರದ ಬೊಕ್ಕಸದಿಂದ ಬರ್ತಾ ಇದೆ. ಜನರಿಗೆ ಎಲ್ಲವೂ ಗೊತ್ತಾಗ್ತಾ ಇದೆ. ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾ ಆಕ್ಸೆಸ್ ಇದ್ದಾರೆ ಬಹುತೇಕ.
ಎಲ್ಲರೂ ಟಿವಿಗಳನ್ನು ನೋಡ್ತಾರೆ, ನ್ಯೂಸನ್ನು ನೋಡ್ತಾರೆ. ಇನ್ನು ಮುಂದೆ ಜನರನ್ನ ಮೋಸ ಮಾಡೋದು ಸಾಧ್ಯ ಇಲ್ಲ. ಭಾಳ ಎಚ್ಚರಿಕೆಯಿಂದ ಯಾವುದೇ ಸರ್ಕಾರ, ಅದು BJP ಬಂದಾಗಲೂ ಅಷ್ಟೇ, ಕಾಂಗ್ರೆಸ್ ಬಂದಾಗಲೂ ಅಷ್ಟೇ. BJP ಯಾಕೆ 2023ರಲ್ಲಿ ಬಿದ್ದೋಯ್ತು ಅಂದರೆ ಅದೊಂದು ಸಮರ್ಥ ದಕ್ಷ ಆಡಳಿತ ಇಲ್ಲದೇನೆ ಬಿದ್ದೋಯ್ತು. ನೀವು ಏನೇ ಒಳ ಮೀಸಲಾತಿ, ಏನೇ ಜಾತಿ, ಏನನ್ನೇ ಹೇಳಿ, ಅದೆಲ್ಲವೂ ತುಂಬ ಕಡಿಮೆ ಪರಿಣಾಮ ಬೀರುವಂಥದ್ದು. ಜನ ಇವತ್ತು ಜಾಗೃತರಾಗಿದ್ದಾರೆ, ಜನ ಜಾತಿಯನ್ನು ಮೀರಿ ಓಟ್ ಹಾಕ್ತಾ ಇದ್ದಾರೆ. ಇಲ್ಲ ಅಂತ ಹೇಳಿದ್ರೆ ಯಾಕೆ ನರೇಂದ್ರ ಮೋದಿ ಅಂತ ಹೇಳ್ಬಿಟ್ಟು ಇಡೀ ದೇಶದಲ್ಲಿ ಮೂರನೇ ಬಾರಿ ನರೇಂದ್ರ ಮೋದಿನ ಪ್ರಧಾನಿ ಮಾಡ್ತಾ ಇದ್ರು? ಜನ ಜಾಗೃತರಾಗಿದ್ದಾರೆ. ನಿಮ್ಮ ಡ್ರಾಮಾಗಳಿಗೆ, ನಿಮ್ಮ ಶೋಗಳಿಗೆ, ನಿಮ್ಮ ಶೋಕಿಗಳಿಗೆ, ನೀವು ಆಡುವಂಥ ಈ ಸುಳ್ಳು ಸಬೂಬುಗಳನ್ನು ಜನ ಕೇಳೋದಕ್ಕೆ ರೆಡಿ ಇಲ್ಲ. ಹಾಗಾಗಿ karnataka ದಲ್ಲಿ ಸದ್ಯ ಸರ್ಕಾರ ಡ್ಯಾಮೇಜ್ ಕಂಟ್ರೋಲ್ ಮಾಡೋಕೆ ಮುಂದಾಗ್ತಾ ಇದೆ. ಹೈಕಮಾಂಡ್ ಮಾತನ್ನು ಯಾರು ಕೇಳ್ತಾ ಇಲ್ಲ. ಎಲ್ರಿಗೂ ನಮಗೆ ಅಭಿವೃದ್ಧಿಗೆ ಹಣ ಬರ್ತಾ ಇಲ್ಲ, ನಮ್ಮ ಕ್ಷೇತ್ರದ ಜನರಿಗೆ ನಾವು ಏನು ಉತ್ತರ ಕೊಡಬೇಕೀಗ, ಗ್ಯಾರಂಟಿಗಳನ್ನ ಕೊಟ್ಟಿದ್ದೀರಾ, ಅದನ್ನು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಜನರಲ್ಲಿ ಈಗಾಗಲೇ ಭಿನ್ನಾಭಿಪ್ರಾಯ, ಆಕ್ಷೇಪಗಳು ಶುರುವಾಗಿದೆ, ಜನರಲ್ಲಿ ಆಕ್ರೋಶ ಶುರುವಾಗಿದೆ. ನಾವೇನು ಉತ್ತರ ಕೊಡಬೇಕು ಸಿದ್ದರಾಮಯ್ಯನವರೇ? ಹಿಂದೆ ಆರಂಭದಲ್ಲಿ ಯಾವಾಗ ಒಂದಷ್ಟು TB Jayachandra ಅವರು, ಬಸವರಾಜ ರಾಯರೆಡ್ಡಿ ಅಥವಾ ಆಳಂದ ಶಾಸಕ BR Patil ಇವರೆಲ್ಲ ಏನು ಶುರು ಮಾಡಿದ್ರು, ಹಿರಿಯ ಶಾಸಕರಿಗೆ ಸರಿಯಾದಂಥ ಸ್ಥಾನಮಾನ ಇಲ್ಲ ಅಂತ ಹೇಳಿ ಆಗೊಂದು ಸ್ವಲ್ಪ ಸಮಾಧಾನ ಪಡಿಸೋದಕ್ಕೆ ಸಿದ್ದರಾಮಯ್ಯನವರು ಬಹುಶಃ ಆವಾಗ ಬುಧವಾರ ಶಾಸಕರನ್ನ ಭೇಟಿ ಆಗ್ತೀನಿ ದಿನ ಅಂತ ಹೇಳಿದ್ರು. ಆಮೇಲೆ ಗೊತ್ತಲ್ಲ ಮುಖ್ಯಮಂತ್ರಿಗಳು ಅವರವರ ಎಷ್ಟು ಬ್ಯುಸಿ ಶೆಡ್ಯೂಲಲ್ಲಿ ಇರ್ತಾರೆ ಅಂತ ಶಾಸಕರನ್ನ ಆಮೇಲೆ ಭೇಟಿ ಆಗೋದಕ್ಕೂ ಆಗಿಲ್ಲ ಅಂತ ಅನ್ಸುತ್ತೆ. ಬಹುಶಃ ಈಗ ಮತ್ತೆ ಅದೇ ರೀತಿಯ ಒಂದು ಭಿನ್ನಾಭಿಪ್ರಾಯ ಶುರುವಾಗಿದೆ. ಏನು ಮಾಡ್ತಾ ಇದ್ದೀರಾ? CM ಹಾಕ್ಕೊಂಡು ಶಾಸಕರುಗಳಿಗೆ ಏನು ಕೊಡ್ತಾ ಇದ್ದೀರಾ? ನಾವು ರಾಜೀನಾಮೆ ಕೊಡೋದಕ್ಕೆ ರೆಡಿ, ವಿನಯ್ ಕುಲಕರ್ಣಿ ಹೇಳ್ತಾರೆ, ಇನ್ನೊಬ್ಬ ನಾಡಗೌಡರು ಹೇಳ್ತಾರೆ. ಈ ರೀತಿ ಶಾಸಕರುಗಳು ಒಬ್ಬೊಬ್ಬರಾಗಿ ಏನೋ ತಮ್ಮ ಬಂಡಾಯ ಹೇಳುವಂಥ ಲಕ್ಷಣಗಳನ್ನು ತೋರಿಸ್ತಾ ಇದ್ದಾರೆ. ಕಾಂಗ್ರೆಸ್ ಮುಳುಗುತ್ತೆ, ಕಾಂಗ್ರೆಸ್ ಬಿದ್ದೋಗುತ್ತೆ, BJP ಇದನ್ನ ಪದೇ ಪದೇ ಹೇಳ್ತಾ ಇದೆ. ಹಾಗಾಗಿ ಇದು ಕಾಂಗ್ರೆಸ್ಗೆ ಎಚ್ಚರಿಕೆಯ ಕರೆಗಂಟೆ. ಡ್ಯಾಮೇಜ್ ಕಂಟ್ರೋಲ್ ಮಾಡೋಕ್ಕೆ ಕಾಂಗ್ರೆಸ್ ಮುಂದಾಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಇಲ್ದಿದ್ರೆ ಇದು ಮತ್ತಷ್ಟು ಬಿಗಡಾಯಿಸುವಂಥ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಸುಲಭ ಇಲ್ಲ ಈ ಬಾರಿ. ಒಂದು ವರ್ಷದ ನಂತರ ಸುಭದ್ರವಾದಂಥ 136 ಸ್ಥಾನಗಳಿರುವಂಥ ಸರ್ಕಾರವನ್ನು ಕೂಡ ಉಳಿಸ್ಕೊಳ್ಳೋದು ಸಾಧ್ಯ ಇಲ್ಲ ಹೈಕಮಾಂಡ್ ಸ್ಟ್ರಾಂಗ್ ಇಲ್ಲದೆ ಇದ್ದರೆ. ಸಿದ್ದರಾಮಯ್ಯನ high command, DK Shivakumar high command ಅಂತಂದರೆ ಅಲ್ಲಿ ಕೂಡ ಎರಡೆರಡು ಪವರ್ ಸೆಂಟರ್ ಆಗಿ ಆಮೇಲೆ ಒಂದಷ್ಟು ಶಾಸಕರು ಈ ಕಡೆ ಆ ಕಡೆ ಪರ ವಿರೋಧ ಮತ್ತು ಅದೇ ಶುರುವಾಗುತ್ತೆ. ಈ ಎಚ್ಚರಿಕೆಯನ್ನು ಕಾಂಗ್ರೆಸ್ ಇಟ್ಕೊಂಡ್ರೆ ರಾಜ್ಯದಲ್ಲೊಂದು ಸುಸ್ಥಿರ ಸರ್ಕಾರ ಇರುತ್ತೆ. ಇಲ್ಲಾಂದರೆ ಮತ್ತೆ ಮತ್ತೆ ಒಂದಷ್ಟು ಆಪರೇಷನ್ಗಳು, ಮತ್ತೆ ಒಂದಷ್ಟು ಅತೃಪ್ತರು, ಅಸಮಾಧಾನಿತರು, ಇದೆಲ್ಲ ಬೇಕಾ? ಹೈಕಮಾಂಡ್ ಸ್ಟ್ರಾಂಗ್ ಇರಬೇಕು ಅಂತ ಹೇಳೋದು ಅದಕ್ಕೇನೆ. ಸದ್ಯಕ್ಕೆ BJPಯಲ್ಲಿರುವಂಥ ಹೈಕಮಾಂಡ್ ಕಾಂಗ್ರೆಸ್ನಲ್ಲಿ ಅಷ್ಟು ಸ್ಟ್ರಾಂಗ್ ಆಗಿಲ್ಲ. ಆ ಕಾರಣಕ್ಕೆ ಶಾಸಕರು ನಮಗೆ ಯಾರ್ರೀ ಹೈಕಮಾಂಡ್ ಅಂತ ಹೇಳಿ ತಮ್ಮದೇ ಸ್ಟೈಲಲ್ಲಿ ಅಬ್ಬರಿಸ್ತಾ ಇದ್ದಾರೆ. ಇದು ಸದ್ಯದ ಅಪ್ಡೇಟ್. ಮತ್ತಷ್ಟು ಈ ರೀತಿ ಅಪ್ಡೇಟ್ಸ್ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.